ಬರುತ್ತೆ, ಬರಕ್ಕೆ ಹೇಳು. ಏನು ಮಾಡ್ತೀನಿ ಥರ ಎತ್ಕೊಂಡು ಹೋಗ್ಬಿಟ್ಟು ಅಕ್ಕಪಕ್ಕ ಕಟ್ ಮಾಡ್ರೆ ಕ್ಲೀನ್ ಆಗುತ್ತಲ್ಲ, ಬರುತ್ತಲ್ಲ ಕಾರು.
ಬರುತ್ತೆ.
ಇಲ್ಲ
Bore current.
Bore current.
Bore current 3 hour.
current.
9 గంటలు అయిపోతే మనకి ఎంత
రయ్యంత లేదు.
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 ముందు సీమ్ నూనె ఉండే, ఇప్పుడు అది లేదు.
ಎಷ್ಟು ఎన్ని ఉన్నాయి?
ఇంకా ఇల్రా, ఇంకా బామా, ఏ బాప.
సరే.
దొడ్డ ಹುಡುಗಿ ಡಿಪ್ಲೊಮಾ ಆಗಿದೆ.
ಡಿಪ್ಲೊಮಾ ಆಗಿದ್ದೀಯಾ? ಏನು ಈಗ ಓದ್ತಿದ್ಯಾ?
ಏಯ್ ರಜಾ.
ಎಲ್ಲಿ?
ఆంధ్ర సార్.
ಓ, ಇಲ್ಲ.
మీ అప్పదా?
మళ్ళీ ఇంకా లేదని
యాక్సిడెంట్.
ఎప్పుడు అయింది ఇది?
అయిపోతుంది.
ಗಂಡು ಮಗು.
ಏನು ಓದ್ತಿದ್ದೀಮ್ಮ? ಎಲ್ಲೋ ನಾವು ಇಲ್ಲಿ ಓದ್ತಿದ್ಯಾ? ಚೆನ್ನಾಗಿ ಓದ್ತಿದ್ಯಾ? ಚೆನ್ನಾಗಿ ಓದ್ತಿದ್ಯಾ? ಏನು ಹೆಸರು? ಏನು ಅಕ್ಕ ಹೆಸರು?
వందన.
ವಂದನ. ಬರ್ತದೆ ಕಾರು.
ಅಲ್ಲ, ಅವ್ರು ಯಾರು ಅಲ್ಲಿ ಕಟ್ಟಾಗಲ್ಲ.
నువ్వు వచ్చింటే మడికి
లేదు లేదు,
లేదు లేదు లేదు. మా తమ్ముడు ఎవరు వచ్చిండు.
ಅವ್ರ ಚಿಕ್ಕಪ್ಪನೋ ಅವ್ರ ಅಣ್ಣ.
ಏನು ಬಂದಿಲ್ಲಲ್ಲ? ಅವ್ರ ಚಿಕ್ಕಪ್ಪ ಬಂದಿದ್ನು.
ಚಿಕ್ಕಪ್ಪ.
ಚಿಕ್ಕಪ್ಪ ಕಳಿಸಿದ್ದು ಅಷ್ಟೇ.
ಹಲೋ.
నువ్వు కదరా? మా నీ నొప్పికి ఊరు చేసేకే ಇಲ್ಲ, నువ్వు నొప్పి నువ్వే పడಲ್ಲ, నీ నొప్పి నువ్వే తట్టుకోవాలి తల్లి. మేమంతా రావచ్చు పోవచ్చు తల్లి, అర్థమవుతుందే?
ನಾನು ಅದೇ.
ఆ బాధ తల్లి బాధ మాకే తెలుసు, నీకే తెలుసు మా బాధ. ఆ పరిస్థితి తల్లి బాధ నీకే తెలుసును. ನೀನು నీ ಅಮ್ಮನ ಧೈರ್ಯ ಕೊಡಬೇಕು.
ನೀನು ಧೈರ್ಯ ಹೇಳ್ಬೇಕಮ್ಮ, ನೀನು ಅಳಬೇಡ.
ನೀನು ಅರ್ಥ ಐತೆ ನಿನಗೆ? ನೀನು ದೊಡ್ಡ ಹುಡುಗಿ, ಗೊತ್ತಿರೋ ಹುಡುಗಿ, ನೀನು ಧೈರ್ಯ ಹೇಳಬೇಕು, ಅರ್ಥ ಐತೆ ನಿನಗೆ?
ఉండేవాళ్ళ కోసమన్నా ಮರೆಯಲ್ಲಮ್ಮ ನೀನು. ఉండేవాళ్ళ కోసమన్నా అన్నీ మರೆಯಲ್ಲ.
ಸರ್ಕಾರ ನಾನು ಮಾತಾಡಿನಮ್ಮ, CM ಜೊತೆ ಮಾತಾಡೋಣ, ಅರ್ಥಮಾಯ್ತಂದೆ? ಸೊ ಕೆಲಸಕ್ಕೆ ಹೇಳಿದ್ದೀನಿ, ಮಾತಾಡ್ತೀನಿ, ಮಾತಾಡ್ತೀನಿ. ಇನ್ನೂ ಸ್ವಲ್ಪ ಗೌರ್ಮೆಂಟಿಂದ ಅಮೌಂಟ್ ಕೊಡ್ಸೋಕ್ಕೆಲ್ಲ ಮಾತಾಡಿದ್ದೀನಿ.
ಸರ್, ಅದು ಆ ಸ್ಕೂಲಲ್ಲಿ ಬಂದು ನಾವು ಮಂಗಳವಾರ ಅದಕ್ಕೆ ಮುಂಚೆ ಜಗಳ ಆಗಿತ್ತು ಸರ್. ಅಲ್ಲಿ ಅದು ಹುಡುಗಿ ಯಾರೋ ಅಂಕಲ್, ವಾಚ್ಮ್ಯಾನ್ ಅಂಕಲ್ಲು ನೈಟಲ್ಲಿ ಅವ್ರ ರೂಮ್ಗೆ ಹೋಗಿದ್ರಂತೆ ಸರ್. ರೂಮ್ಗೆ ಹೋಗ್ಬಿಟ್ಟು ಟಾರ್ಚ್ ಹಾಕ್ಬಿಟ್ಟು ಎಲ್ಲನೂ ನೋಡ್ತಿದ್ರಂತೆ ಸರ್. ಅದು ಕಂಪ್ಲೇಂಟ್ ಮಾಡಿದರು ಸರ್. ಅವ್ರ ರೂಮ್ಮೇಟ್ಸ್ ಎಲ್ಲರೂ ಕಂಪ್ಲೇಂಟ್ ಮಾಡಿದರೆ, ಶುಕ್ರವಾರ ಕಂಪ್ಲೇಂಟ್ ಮಾಡಿದ್ರು ಸರ್ ಎಲ್ಲರೂ. ಈ ಹುಡುಗಿ ಶನಿವಾರ ಮನೆಗೆ ಬಂದಾಕಿದ್ಲು ಸರ್. ಅವ್ರು ಶನಿವಾರ ಭಾನುವಾರ ಅದು ಏನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ ಸರ್. ಅಲ್ಲಿರೋ ನನ್ನ ತಂಗಿ ಜೊತೆ ಇರೋ ಎಲ್ಲ ಮಕ್ಕಳು ಕಂಪ್ಲೇಂಟ್ ಮಾಡಿ ಫಸ್ಟ್ ಅವ್ರ ಹತ್ರ ಅಡುಗೆ ಮನೆಯವ್ರು ಇರ್ತಾರಲ್ಲ ಸರ್, ಮಲ್ಕೊಂಡಿರ್ತಾರಲ್ಲ, ಫಸ್ಟ್ ಅಡುಗೆ ಮನೆ ಆಂಟಿಗೆ ಹೇಳಿದ್ದಾರೆ ಸರ್. ಆಂಟಿ ಹಿಂಗೆ ಬಂದಿದ್ದರು, ನೋಡ್ಕೊಂಡು ಹೋದ್ರು ಅಂತ, ಅಂಕಲ್ ಬಂದಿದ್ರು ಅಂತ ಹೇಳಿದರೆ, ಹ್ಞೂ ಸರಿ ಆಯಿತು ಸರ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ ಸರ್. ಅಡುಗೆ ಮನೆ ಆಂಟಿ ಕೂಡ ಅವತ್ತು ಕಲರ್ ಶರ್ಟ್ ಕಲರ್ ಇಂಥದ್ದು ಹಾಕ್ಕೊಂಡಿದ್ರು ಅಂತಂದರೆ, ಹ್ಞೂ ನಾನು ನೋಡಿದೆ ಅಂತಂದಂತೆ ಸರ್ ಆಂಟಿ. FDA ಸರ್ಗೆ ಹೇಳಿದ್ರು ಸರ್. ಇವ್ರ ಮಕ್ಕಳು ಫಸ್ಟ್ ಹೋಗ್ಬಿಟ್ಟು ಪ್ರಿನ್ಸಿಪಾಲ್ ಮ್ಯಾಮ್ ಅವಾಗ ಇರಲಿಲ್ಲ ಅಂತ ಸರ್, ಅದಕ್ಕೆ FDA ಸರ್ಗೆ ಹೇಳಿದ್ರಂತೆ ಸರ್. ಈ ಹುಡುಗಿ ಅಲ್ಲೆಲ್ಲ ಮಕ್ಕಳು ಒಪ್ಕೊಂಡಿದ್ದಾರೆ ಸರ್, ಬಂದಿದ್ದರು ಸರ್, ಎಲ್ಲರೂ ಅಂಕಲ್ ಬಂದಿದ್ದರು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಹತ್ಕೊಂಡು ಹೇಳಿದ್ದಾರೆ. ಹತ್ಕೊಂಡು ಪೇರೆಂಟ್ಸ್ ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅವ್ರ ಪೇರೆಂಟ್ಸ್ನೆಲ್ಲರೂ ಕರೆಸಿದ್ದಾರೆ ಸರ್ ಅಲ್ಲಿರೋ ಮಕ್ಕಳೆಲ್ಲ. ಸೊ ಮಂಗಳವಾರ ಫೋನ್ ಮಾಡಿ ಕರೆದ್ರು ಸರ್. ಇದು ಮನೇಲಿ ಯಾರೂ ಇಲ್ಲ, ಅಪ್ಪ ಹ್ಯಾಂಡಿಕ್ಯಾಪ್ಟ್, ಹುಡ್ಗಿನ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಇಲ್ಲ ನನ್ನ ತಾತ ಕರ್ಕೊಂಡು ಹೋಗ್ತಿದ್ದೆ ಸರ್. ನನಗೂ ಕಾಲೇಜ್ ಇತ್ತು ಸರ್. ಟೀಚರ್ಸ್ ಫೋನ್ ಮಾಡಿದ್ರು, ಕರ್ಕೊಂಡು ಬರಲೇಬೇಕು ಇವತ್ತು ಸರ್. ಇವತ್ತು ಆಗಲ್ಲ ಸರ್, ನಾಳೆ ನಾನೇ ಕರ್ಕೊಬರ್ತೀನಿ ಅಂತ ಕರ್ಕೊಂಡು ಹೋದೆ ಸರ್ ಹುಡುಗಿನ. ಅಲ್ಲೋಗಿ ಎಲ್ಲ ಪೇರೆಂಟ್ಸು ಹೋದರು ಸರ್ ಒಳಗಡೆ. ಲಾಸ್ಟ್ ಹೋಗಿದ್ದೆ ನಾವು ಸರ್. ಅಲ್ಲೋಗಿ ನೋಡಿದ್ರೆ ನನ್ನ ತಂಗಿದೇ ತಪ್ಪು. ಅಲ್ಲೆಲ್ಲ ಆ ಮಕ್ಕಳೆಲ್ಲ ಏನು ವಂದನಕ್ಕಾಗಿ ಈ ಸ್ಕೂಲಲ್ಲಿ ಇಷ್ಟ ಇರೋಕ್ಕಿಲ್ಲ. ನನ್ನ ತಂಗಿ ಕಾಲು ಹಿಡ್ಕೊಂಡ್ಲಂತೆ ಸರ್. ಕಾಲಿಟ್ಕೊಂಡು ಕೇಳ್ಕೊಂತಂತೆ ಸರ್, ಮ್ಯಾಮ್ಗೆ ಹಂಗೆ ಕಂಪ್ಲೇಂಟ್ ಮಾಡಿ ಅಂತ. ನನ್ನ ತಂಗಿ ಕಾಲಿಟ್ಕೊಂಡು ಕಂಪ್ಲೇಂಟ್ ಮಾಡು ಅಂತ ಹೇಳಿ ಅವ್ರ ಪೇರೆಂಟ್ಸ್ ಕತ್ಕೊಂಡು ಫೋನ್ ಮಾಡೋ ಅವಶ್ಯಕತೆ ಏನಿತ್ತು ಸರ್? ಆ ಮಕ್ಳು.
ಟೂರ್ ಹೋಗಿದ್ದೆಲ್ಲ ಗೊತ್ತಲ್ಲ ನಿಮಗೆ?
Yes sir.
ನೀವೆಲ್ಲ ಕಳಿಸ್ಕೊಟ್ಟು ಟೂರೆಲ್ಲ ಕಳಿಸ್ಕೊಟ್ಟಿದ್ದೀರಲ್ಲ, ಅಲ್ಲೇನು ನಡೀತಂತ ನನಗೆ ಗೊತ್ತು.
Yes sir.
ಅಲ್ಲೇನಾಗಿದೆ, 5 ಗಂಟೆ ಮೇಲೆ ನೀರಿಗೆ ಇಳಿದವರು ಎಲ್ರಿಗೂ ಒಬ್ರಿಗೊಬ್ರು ಕೈ ಹಿಡ್ಕೊಂಡಿದ್ದಾರೆ, ಸರಪಳಿ ಥರ ಕೈ ಹಿಡ್ಕೊಂಡಿದ್ದಾರೆ. ಅಲ್ಲೇನಾಗಿದೆ, ನೀರಲ್ಲೇ ಜಾಸ್ತಿ ಬಂದಿದೆ, ಒಬ್ಬರಿಗೆ ಸರಪಳಿ ಬಿಟ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ಯಾರೋ ಹೊಡಿತೈತಂತೆ, ಬರ್ರಿ ಆಚೆಗೆ ಬರ್ರಿ ಆಚೆಗೆ ಬರ್ರಿ ಅಂತ. ಇವ್ರು ಕೇಳಿಸಿಲ್ಲ ಆಗೋದಲ್ಲಿ. ಅದೇನಾಯಿತು, ವಿಧಿ ಅವಳ ಆಟ ಹಂಗೆ ಆಡ್ತು, ಅರ್ಥೈತೆ ನಿಮಗೆ? ಆ ಧೈರ್ಯ ನಿಂಗೆ ತುಂಬ, ನಿಮಗೆ ಅಮ್ಮನ ನಿಂಗೆ ತುಂಬ. ಏನು ಮಾತಾಡ್ತಾ ನೀನಲ್ಲಿ? ನಾನು ಹೋಗ್ತೀನಿ, ಎಲ್ಲ ಸಸ್ಪೆಂಡ್ ಮಾಡಿದ್ದೀನಿ ಎಲ್ಲರೂ. ಈ ಅಮ್ಮ ಮೇಡಮ್, ಹೊಸ ಮೇಡಮ್ಮು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ, ಅರೆಸ್ಟ್ ಮಾಡಿಸಿದ್ದೀನಿ.
ಹಾಂ, ಆಗೋಗಿದೆಮ್ಮ, ಆಗೋಗಿದೆ ಕರೆದ.
ಏನು ಮಾಡೋಕ್ಕಾಗಲ್ಲ ಅಲ್ವಾ?
ನೀನೇ ತುಂಬಬೇಕು ಬಂಗಾರ.
ಸರ್, ಅಲ್ಲಿರೋ ಅವ್ರು ಕೂಡ ಹೆಂಗೆಲ್ಲ ಮಾತಾಡಿದ್ರು ಸರ್.
ಅವ್ರು ಯಾರು ಇಲ್ಲಮ್ಮ ಈಗ.
ಆಯಿತು, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಎಲ್ಲ
ಅಲ್ಲಿ ಆ ಜಗಳ ಎಲ್ಲ ಆದಾಗ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮನ್ನು ಕರೆಕ್ಟಾಗಿ ಬೆಳೆಸಿಲ್ಲ ಅಂತಂದರು ಸರ್ ಅಲ್ಲಿರೋ ಪೇರೆಂಟ್ಸ್.
ನಾನು ವಿಚಾರಿಸ್ತೀನಿ, ಅಲ್ಲಿ ವಿಚಾರಿಸ್ತೀನಿ. ಅರ್ಧ
ನಾನು ಆ ಹುಡ್ಗಿ ಹತ್ರ ಹೋಗ್ಬೇಕಾದ್ರೆ ನಾನು ಕಾಲೇಜ್ ಶನಿವಾರ ಹೊತ್ತು ಹೋಗೋ ಸರ್ ಹುಡುಗಿ ಹತ್ರಕ್ಕೆ. ಕರೆಕ್ಟಾಗಿ ನಾನು ಬಾಕ್ಸ್ ಕೂಡ ತಿಂದಿರೋ ಹೋಗಿ ನೋಡ್ಕೊಂಬರ್ತೀನಿ ಸರ್. ಒಬ್ಬಳೇ ಹೋಗ್ಬೇಕು ಸರ್, ಅಲ್ಲಿ ಬಸ್ ವ್ಯವಸ್ಥೆ ಕೂಡ ಇಲ್ಲ ಸರ್. ಬಸ್ ತಪ್ಪಿದ್ರೆ ಒಬ್ಬಳೇ ನಡ್ಕೋಬೇಕು ಸರ್, ನಾನು ನಡ್ಕೊಬರ್ಬೇಕು ಸರ್. ಆ ಹುಡುಗಿ ಹತ್ರಕ್ಕೆ ನಾನು ಬಿಟ್ಟರೆ ಯಾರು ಹೋಗಲ್ಲ ಸರ್. ಟ್ರಿಪ್ ಹೋದಾಗ 500 ರೂಪಾಯಿ ಕೊಟ್ಟೆ ಅಷ್ಟೇ ಸರ್. ನನ್ನ ಹತ್ರ ಕಾಸು ಇರಲಿಲ್ಲ ಅಕ್ಕ, ನನ್ಗೆ ಕಾಸು ಸಾಕಾಗಲ್ಲ, ಕಾಸು ಕೊಡಕ್ಕ ಅಂದರೆ ಸರ್. ಸೋಮವಾರ ಕೂಲಿ ಮಾಡ್ಕೊಂಡು ಈವ್ನಿಂಗ್ ಫೋನ್ ಮಾಡಿದ್ರೆ ಫೋನ್ ತೆಗಿಯಲಿಲ್ಲ ಸರ್ ಅವರು. ನಾನು ಹುಡುಗಿನ ಎಷ್ಟು ಕಷ್ಟಪಟ್ಟು ಅಷ್ಟು ದೊಡ್ಡ ಹುಡುಗಿನ ಮಾಡ್ರ ಸರ್. ನಂಗೆ ನನ್ನ ತಂಗಿ ಬೇಕು ಸರ್. ಅಷ್ಟು ದೊಡ್ಡ ಹುಡುಗಿ ನಾನು ಬೆಳೆಸಿರೋ ಸರ್ ಹುಡುಗಿ.
ಆಯ್ತು ಇರಮ್ಮ, ಆಯ್ತು ಆಯ್ತು, ಇನ್ನು ಏನು ಮಾಡಿದ್ರು ಬರಲ್ಲ.
ಅಕ್ಕ, ನಮ್ಮಪ್ಪ
ಸುಮ್ಮನೆ ಇರು, ಸುಮ್ಮನೆ ಇರು,
ಆ ಕೈ ನೋವು ತಡ್ಕೊಳಕ್ಕೆ ಕೂಡ ಆಗಲ್ಲ ಸರ್.
ಸುಮ್ಮನೆ ಇರು ಕಂದ.
ನಾನು ಸಿಕ್ಸ್ತಲ್ಲಿ ಇರಬೇಕಾದ್ರೆ ಕೈ ಹಂಗಾಗಿರೋ ಸರ್. ನಾನು ಸಿಕ್ಸ್ತಲ್ಲಿ ನಾನು ಮುರಾರ್ಜಿ ಅಷ್ಟಲ್ಲ ಸರ್, ದೇವರ ಸಂದರ್ಭದಲ್ಲಿ ಓದಿದ್ದು. ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಯಾರೂ ಕರ್ಕೊಂಡು ಹೋಗ್ತಿಲ್ಲ, ನಾನು ಒಬ್ಬಳೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಿದ್ದೆ ಸರ್. ಬೇತ್ಮಂಗ್ಲದಲ್ಲಿ ಇತ್ತು ಸರ್ ನಮ್ಮ ಸ್ಕೂಲ್, ದೇವರಸಂದ್ರ ಸ್ಕೂಲ್. ಬಾತ್ರೂಮ್ಸ್ ಬಿದ್ದಾಗ ಚೇಂಜ್ ಮಾಡಿಬಿಟ್ಟಿದ್ದೆ ಸರ್. ಆವಾಗಿಂದ ನಾನು ಒಬ್ಬಳೇ, ನಾನು 8ನೇ ಕ್ಲಾಸಲ್ಲಿಂದ ಸರ್ ಕೂಲಿಗೆ ಮಾಡ್ಕೊಂಡು ನಾನು ಓದೋ ಖರ್ಚು ನಮ್ಮಮ್ಮನ ಒಂಚೂರು ಕೇಳಲ್ಲ ಸರ್. ಆ ಹುಡುಗಿನ ಕೂಡ ಕೂಲಿ ಮಾಡೇ ಸಾಕಿಲ್ಲ ಸರ್. ಅಷ್ಟು ದೊಡ್ಡ ಮಗು ಹೋದ್ರೆ ತಡ್ಕೊಳಕ್ಕಾಗಲ್ಲ ಸರ್. ನಂಗೆ ನನ್ನ ತಂಗಿ ಬೇಕು ಸರ್. ನನ್ನ ತಂಗಿ ಇಲ್ಲ ನಾನು ಇರಲ್ಲ.
ಇರು ಇರು.
ನೆನ್ಬಾರ್ದು ಬಂಗಾರ. ನೀನೆಲ್ಲ ವಿದ್ಯಾವಂತಳು, ಗೊತ್ತಿರೋಳು, ಸ್ಟ್ರಗಲ್ ಬಿದ್ದಿರೋಳು, ಇಷ್ಟು ನಿನ್ನ ಫ್ಯಾಮ್ಲಿ ಸಾಕಿರೋಳು ನೀನು.
ಎಲ್ಲರೂ ಹೇಳ್ತಾರೆ ಸರ್, ನನ್ನ ಕೈಯಲ್ಲಿ
ಗೊತ್ತು ಗೊತ್ತು, ನಿನ್ನ ನೋವು ನಂಗೆ ತುಂಬ ಕಾರಣ ಅಂತ ಗೊತ್ತು. ನಾನು ಓಡೋದಲ್ಲಿ ಸರ್, ಏನಾದರೂ ಉಳಿಸ್ಕೊಳ್ಳೋಣ ಅಂತ ಓಡೋದೆ, ನೈಟ್ ನೈಟೇ ಓಡೋದೆ, ಸಿಕ್ಕಿಲ್ಲ. ಅಷ್ಟೊತ್ತಿನಲ್ಲಿ ಬೋಟ್ಸ್ ಇಲ್ಲ, ಸಿಕ್ಕಿಲ್ಲ. ಬೆಳಗ್ಗೆವರೆಗೂ ಕಾದೆ, ಅಲ್ಲೇ ಇದ್ದೆ ನಾನು. ಹಾಂ, ಒಬ್ಬ ನನಗೆ ಕೂಡ ಹೆಂಗಾಯ್ತು ಗೊತ್ತಾ ಅವತ್ತು ನೈಟು, ನೀವು ಯಾರು ಬಂದರೆ ಬೇಗ ಓಡೋದೆ, ಸಿಗ್ತಾರೆ ಮಕ್ಕಳು ಅಂತ. ಯಾಕೆ ಹೇಳಿ ಸಿಕ್ಕಿಲ್ಲ. ನೀನು ವಿದ್ಯಾವಂತನಲ್ವಾ, ಎಲ್ಲ ಸ್ಟ್ರಗ್ಲರ್ ತಾನೆ, ಫೈಟ್ ಮಾಡಿದೆ ತಾನೆ. ಈಗ ನೀನು ನಿಮ್ಮ ಅಮ್ಮನ ಹಂಗಂದ್ರೆ ಹೆಂಗಿರ್ತೇವೆ ಯೋಚನೆ ಮಾಡು.
ನನ್ನ ಕೈಯಲ್ಲಿ ಇಷ್ಟ ಮರೆಯೋಕ್ಕೂ ಆಗ್ತಿಲ್ಲ ಸರ್. ಹುಡುಗಿನ ಅಷ್ಟು ಕಷ್ಟಪಟ್ಟು ಬೆಳೆಸಿರೋ ಸರ್. ಅಷ್ಟು ದೊಡ್ಡ ಹುಡುಗಿ ಹೋದರೆ ತಡ್ಕೊಳಕ್ಕಾಗಲ್ಲ ಸರ್.
ಗೊತ್ತಾಯ್ತಮ್ಮ, ನಿನ್ನ ನೋವು ಗೊತ್ತಾಯ್ತಮ್ಮ. ನಿಂಗೆ ಗೊತ್ತು, ನಾವು ಎಷ್ಟೇ ಜನ ಯಾರೇ ಬಂದು ಏನು ಹೇಳಿದ್ರು ನಿನ್ನ ನೋವನ್ನ ನೀನೇ ಗಟ್ಟಿತನ ಮಾಡ್ಕೊಬೇಕಲ್ವಾ, ನೀನೇ ಗಟ್ಟಿತನ ಮಾಡ್ಕೊಬೇಕಲ್ವಾ? ಪ್ಲೀಸ್, ನೀನೇ ಅವಳ ರೂಪದಲ್ಲಿ ನಿಮ್ಮ ಅಮ್ಮನ ಸಾಕ್ಬೇಕಲ್ವಾ? ಹಾಂ, ಅಲ್ಲ,
ಮಗು ಕೂಡ ತೋರಿಸಿಲ್ಲ ಸರ್ ನಮ್ಗೆ. ಹುಡುಗಿ ಮುಖ ನೋಡೋಕೆ ಕೂಡ ಆಗಿಲ್ಲ ಸರ್ ನನ್ನ ಕೈಯಲ್ಲಿ. ಅಷ್ಟು ಬೆಳೆಸಿ ಮುಖ ನೋಡಕ್ಕೂ ಅದೃಷ್ಟ ಇರಲಿಲ್ಲ ಸರ್ ನಮಗೆ. ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್ ಅಷ್ಟು ದೊಡ್ಡ.
ಗೊತ್ತಾಯ್ತು ಗೊತ್ತಾಯ್ತು.
ನಾವೆಷ್ಟು ಕಷ್ಟದಲ್ಲಿ ಬೆಳೆದಿರೋದು ಸರ್. ಹುಡುಗಿನ ಕಳ್ಕೊಂಡಿರೋಕ್ಕಂತೂ ಆಗಲ್ಲ ಸರ್.
ಹ್ಞೂ, ದಯವಿಟ್ಟು ಅಮ್ಮ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆಯ್ತಿರಮ್ಮ, ಆಯ್ತು ಆಯ್ತು, ನೀವು
ನೀನು ಧೈರ್ಯ
ನಿನ್ನ ನೋವು ನನಗೆ ಅರ್ಥ ಆಯಿತು,
ಹೇಳಿದ್ದು
ಧೈರ್ಯ ಹೇಳು.
ನಿನ್ನ ನೋವು ನಿನ್ಗೆ ಅರ್ಥ ಆಯಿತು.
ಹೇಳಿದ್ದು ಆಯ್ತಿರಮ್ಮ.
ನೀನೇ ಹಿಂಗೆ ಆದರೆ ಅಪ್ಪ ಅಮ್ಮಗೆ ಯಾರಮ್ಮ ಧೈರ್ಯ ಹೇಳೋದು?
ಇಲ್ಲ ఇస్తానమ్మా, ಇದೊಂದು నేనేమే కాదు చేసి పెట్టచ్చు.
ನನಗೆ ಕೂಡ ಇಲ್ಲ ಸರ್.
దాని ముందర అది ఏమీ పెద్ద విషయం కాదురా తల్లి, అర్థమవుతుందా? దాని ముందు పెద్ద విషయంకే కాదు, అర్థమవుతుందా? దయచేసి అర్థం చేసుకో.
కష్టపడి సాకుతుంది సార్, కష్టపడి సాకుతుంది సార్.
బిడ్లుండారు, ఆ బిడ్లే అనుకో నువ్వు.
ఇప్పుడు నాకు ఇట్టు ప్రాణం లాగుతుందేమో సార్, పానం ఓరుస్తా ఉండలేదు సార్.
వచ్చే
ఎంత నిమ్మలం చేసుకున్నాము నా పానం అవుతా ఉండలేదు, తట్టుకునేక అవుతా ఉండలేదు. మేము తింటామో తినేదో ఆ పూటకు ఆ పూట కూలి చేసుకుని తినేది సార్. నేను ఒకటి 5 మంది నా బిడ్డ నేను కష్టపడి సాక్కుంటా అంటే మీ పొద్దు బిడ్డ లేదు అంటే పానం అట్లే కూలిపోతాను సార్. నా వల్ల అవుతాను లేదు సార్.
ನೀನು ಸ್ವಲ್ಪ ಧೈರ್ಯ ಹೇಳಮ್ಮ ಪ್ಲೀಸ್.
ధైర్యం వస్తాను సార్.
ಹಾಂ, ಧೈರ್ಯ ಹೇಳು, ಆಯ್ತಲ್ಲ? ಕೆಲಸ ಕೊಡಿಸ್ತೀನಿ ನಿನಗೆ, ಧೈರ್ಯ ಹೇಳು ಬಂಗಾರ. ನೀನು ಸಾಕಬೇಕಲ್ಲ ಅವ್ರನ್ನ, ಪ್ಲೀಸ್. ಹಾಂ, ನೀನು ಸಾಕಬೇಕಲ್ಲ ಅವ್ರನ್ನ. ಹ್ಞೂ, ನೀನು ಧೈರ್ಯ ಹೇಳಬೇಕು. ಅವನು ಯಾರು ನೋಡೋರು, ನಿಮ್ಮಪ್ಪನ ಯಾರು ನೋಡೋರು? ಹಾಂ, ನಿನ್ಗೆ ಎಷ್ಟಿದೆ ನಿನ್ನ ತಲೆ ಮೇಲೆ ಜವಾಬ್ದಾರಿ ಹೇಳು.
ಸರ್, ಅದು ನಮ್ಮಪ್ಪಗೆ ಕೈ ತಗ್ಸೋಕ್ಕೆ ಸರ್, ನಮ್ಮಪ್ಪ ನೋವು ತಡ್ಕೊಳಕ್ಕಾಗಲ್ಲ ಸರ್. ಬೆಳಗ್ಗೆ ಸಾಯಂಕಾಲ ನೋವು ಎಷ್ಟು ಕಷ್ಟಪಡ್ತಾರೋ ಸರ್. ನಾನು 6ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಮ್ಮಪ್ಪ ಕೈ ಹೋಗಿರೋ ಸರ್. ಅವಾಗಿಂದ ನೋವು ತಡ್ಕೊಳಕ್ಕಾಗಲ್ಲ ಸರ್ ನಮ್ಮ.
ಯಾಕೆ ಕೊಡ್ತೀನಿ, ನಿಮ್ಮನ್ನು ಕೆಲಸ ಕೊಡಿಸ್ತೀನಿ, ಆಯ್ತು, ನಿಮ್ಮ ಅಪ್ಪನ ತೋರಿಸ್ತೀನಿ. ನೀನು ಧೈರ್ಯವಾಗಿರ್ಬೇಕಲ್ಲ, ನೀನು ನಂಗೆ ಭಾಷೆ ಕೊಡ್ಬೇಕು. ಇವಾಗ ನನಗೆ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಾನು ಇರೋಕ್ಕಾಗ್ತಾಯಿಲ್ಲ ಅಂತ ನಂಗೆ ಗೊತ್ತಾಗುತ್ತೆ, ನಾನು ನಂಗೆ ಗೊತ್ತಾಗುತ್ತೆ. ಹಾಂ, ಪರಿಸ್ಥಿತಿ ಅರ್ಥ ಮಾಡ್ಕೊಮ್ಮ ಪ್ಲೀಸ್. ಅವಳ ಅದೃಷ್ಟ ಅಷ್ಟೈತೆ ನನಗೆ ಗೊತ್ತಿಲ್ಲ. ಹಾಂ, ನಿಮ್ಮನ್ನೆಲ್ಲ ನೋಡೋ ಬಗ್ಗೆ ಅವಳು ಇಲ್ಲ ಅಂತ ಗೊತ್ತಿಲ್ಲ ಅನ್ಕೊ.
సార్.
ಅವ್ನು ನೋಡು. ಏ ರಮಣಪ್ಪ, ಅವ್ರು ಇಮ್ಡಿಯೇಟ್ ಹರಿಸ್ತೀನಿ, ಅವ್ರು ಇಮ್ಡಿಯೇಟ್ ಬಂತೀನಿ. ಇವಾಗ ಬರುತ್ತಲ್ಲ, ಈಗ ಬಂದ ತಕ್ಷಣ ಒಂದು ಮನೆ ಕೊಡು, ಅರ್ಥ ಆಯ್ತು.
ಬಂದಾಗ ಇದು ಮಾಡ್ಕೊಡ್ತೀನಿ ಸರ್. ಸರಿ ಸರ್, ಹ್ಞೂ ಸರ್.
ಶಿವು CM ಮಾತಾಡಿದ್ದೀನಿ.
100
ಇನ್ನೂ ಮಾಡಿ ಹೊತ್ತು ಒಳಗಡೆ ಹಾಸ್ಪಿಟ್ಲ್ ಒಳಗಡೆ ಇಟ್ಕೊಂಡು ಬಂದಲ್ಲ, ಸ್ವಲ್ಪ ನಂಗೆ ಜ್ವರ ಸ್ಟಾರ್ಟ್ ಆಗಿದೆ.
ನೀವು చేయి పుట్టుకో,
ಯಾರೂ ಇರಲಿಲ್ಲ, ಒಬ್ಬನೇ ಇದ್ದಿದ್ದಲ್ಲಿ. ನಿಮ್ದು ಧೈರ್ಯ
ನೀವು చేయి.
ಇಲ್ಲ ಡಾಕ್ಟ್ರ್.
ಫೋನ್.
ಎಂತಮ್ಮ? ಹಾಂ, ಏನಮ್ಮ, ಯಾರೋ ಒಬ್ಬರು ಫ್ಯಾಮಿಲಿ ಶಕ್ತಿ ಕೊಟ್ಟಿರ್ತಾರಂತ ಹೆಣ್ಣು ಗಂಡು ಗೊತ್ತಿಲ್ಲ.
4 ಮಂತ್ಸ್.
ನಾನು ಗೊತ್ತಿಲ್ಲ.
ಎಲ್ಲ ಕಡೆ.
ಅಮ್ಮ, ನಿಮ್ಮ ಕಷ್ಟ ಎಲ್ಲ ನಿಮಗೆ ತಗೊಂಡು ನಿಮ್ಮ ಸವಾಲ ಅಮ್ಮ. ಅದು చూపిస్తాను ತೈನಂಕರ ಕರ್ಕೊಂಬ ಸರಿ ಕರ್ಕೊಂಬ. ಅದೇ ನಾನು ತೋರ್ಸಂಗೆ ಕರ್ಕೊಂಬರ್ಲಿ. ಫಸ್ಟ್ ಆಫ್ ಆಲ್ ತೋರ್ಸ.
ಸರ್, ಡಿಪ್ಲೊಮಾದಲ್ಲಿ ಟಾಪರ್ ಸರ್ ಹುಡುಗಿ.
ಆಯ್ತಮ್ಮ, ಹುಷಾರು. ಅವನ್ನೆಲ್ಲ ನೋಡು, ನೀನು ಸಂತೋಷವಾಗಿರ್ತೀನಿ.
Yes sir.
But ಆ ತಾಯಿ ನಿಮಗೆ ಸಪೋರ್ಟ್ ಆಗಬೇಕು. ಹಾಂ, ಸೊ ಆಲ್ the best, ಒಳ್ಳೇದಾಗಲಿ. ಹುಷಾರಮ್ಮ ಪ್ಲೀಸ್. ನಿನ್ನ ಧೈರ್ಯಕ್ಕೆ ಒಳ್ಳೇದಾಗಲಿ, ನಿನ್ನ ನೋವು ಮರೆಯುವಂತಾಗಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.